ಪಶ್ಚಿಮಘಟ್ಟ ಪ್ರದೇಶದಲ್ಲಿ ನಿರಂತರ ಮಳೆ ಸುರಿಯುತ್ತಿರುವ ಮಳೆಗೆ ಖಾನಾಪುರ ತಾಲೂಕಿನ ಹಬ್ಬಾನಟ್ಟಿ ಗ್ರಾಮದಲ್ಲಿರುವ ಸ್ವಯಂಭೂ ಮಾರುತಿ ದೇವಸ್ಥಾನ ಮಲಪ್ರಭಾ ನದಿ ನೀರಿನಲ್ಲಿ ಮುಳುಗಡೆಯಾಗಿದ್ದು, ಭಕ್ತರು ದೇವರ ದರ್ಶನಕ್ಕೆ ಹರಸಾಹಸ ಪಡುತ್ತಿದ್ದಾರೆ. ಈ ದೇವಸ್ಥಾನಕ್ಕೆ ನಿತ್ಯ ನೂರಾರು ಭಕ್ತರು ಆಗಮಿಸಿ ದರ್ಶನ ಪಡೆಯುತ್ತಾರೆ. ಆದರೆ ಕಳೆದ ಕೆಲ ದಿನಗಳಿಂದ ಘಟ್ಟ ಪ್ರದೇಶದಲ್ಲಿ ಅಬ್ಬರಿಸುತ್ತಿರುವ ಮಳೆಯಿಂದಾಗಿ ಮಲಪ್ರಭಾ ನದಿ ಉಕ್ಕಿ ರಭಸವಾಗಿ ಹರಿಯುತ್ತಿದೆ. ನದಿ ತಟದಲ್ಲಿ ಇರುವ ಹನುಮಾನ್, ಈಶ್ವರ ಮಂದಿರಗಳು ಸಂಪೂರ್ಣ ಮುಳುಗಿವೆ.
ಎರಡ್ನೂರು ವರ್ಷ ಪೈಲಾದ ಇದು ಐತೆ.
ಹೇಳಿ.
ಶ್ರೀ ಸ್ವಯಂಭೂ ಮಾರುತಿ ದೇವಸ್ಥಾನ ಹಬ್ಬನಟ್ಟಿ हे पुरातन देवस्थान असून दोनशे वर्षापूर्वीचं देवस्थान आहे, जागृत देवस्थान आहे. आणि मारुती हा दक्षिणमुखी आणि गरुड रूपी असल्या कारणाने इथं भक्त जास्त येतात आणि त्या भक्त बेळगावचे तर शंभर टक्के भक्त येतात आणि आपल्या मनातली इच्छा व्यक्त करून संकल्प येऊन नंतर त्यांनी पुरा करतात त्यांची कामं झाल्यामुळं. तर बाजूला चंद्र आहे, सूर्य आहे, आशीर्वादाचा हात आहे, गदा आहे. अशी ही उद्भव मूर्ती. दगडाची लांबी तीस फूट आहे, रुंदी बारा फूट आहे आणि कमीत कमी उंची त्याची सात फूट आहे. साडेचार फूट भरावमध्ये गेलेला दगड आहे.
पाऊस मध्ये कसं सर?
आणि अं, पावसाळ्यामध्ये कंप्लीट मारुतीचं दर्शन होऊ शकत नाही. मध्ये मध्ये केव्हा जरी पाऊस जरा कमी असला तर दर्शन होऊ शकतंय. आता सध्या मारुती दिसत नाही. अजून एक आठ दहा दिवस, पंधरा दिवस मारुती दिसणार नाही.
पण आता बी ल- लोक यायलाय.
हा हा ಹಾ, ಹದಿನೈದು ದಿನ ಬೇಕ್ರಿ ಅದ್ರ ಮ್ಯಾಲ.
ಈಗ ಅದನ್ನ ಕನ್ನಡದಾಗ ಹೇಳ್ರಿ.
ಕನ್ನಡ ಬರೋದಿಲ್ಲ ರೀ ನಮ್ಗೆ. ಇಲ್ರಿ ಇಲ್ರಿ.
ಈ ಹಿನ್ನೆಲೆಯಲ್ಲಿ ಪೂಜಾ ಕೈಂಕರ್ಯಗಳು ಸ್ಥಗಿತಗೊಂಡಿವೆ. ದೇವರ ದರ್ಶನ ಸಿಗದೆ ಭಕ್ತರಿಗೆ ನಿರಾಸೆಯಾಗಿದೆ. ಭಕ್ತರು ದೂರದಿಂದಲೇ ನಿಂತು ದರ್ಶನ ಪಡೆಯುತ್ತಿದ್ದಾರೆ. ಅರ್ಚಕರು ಮೇಲ್ಭಾಗದಲ್ಲಿ ನಿಂತು ಪೂಜೆ ಸಲ್ಲಿಸುತ್ತಿದ್ದಾರೆ. ಇನ್ನು ಹನುಮಂತ ದೇವರ ಮೂಲ ವಿಗ್ರಹ ದೇವಸ್ಥಾನದ ಸಭಾಗೃಹದ ಹೊರಗಡೆ ಇರಿಸಲಾಗಿದ್ದು, ಭಕ್ತರು ಅಲ್ಲಿಯೇ ದರ್ಶನ ಪಡೆದು ಹಿಂತಿರುಗುತ್ತಿದ್ದಾರೆ. ಪ್ರತಿ ಶನಿವಾರ ಸುಮಾರು ಸಾವಿರಾರು ಜನ ಹನುಮ ಭಕ್ತರಿಗೆ ಮಹಾಪ್ರಸಾದದ ವ್ಯವಸ್ಥೆ ಕಲ್ಪಿಸಲಾಗುತ್ತಿದೆ. Vinod Kolkar, K M M Kannada News, Belagavi.